Hi, good morning. ಇದು ಶುಕ್ರವಾರದ ವಿಲಾಗ್ ಆಗಿರುತ್ತೆ. ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ದೀನಿ. ಎಲ್ರಿಗೂ good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ನಮ್ಮ ಮನೆ ಹತ್ರ ಎಲ್ಲ ಹೂವಿನ ಗಿಡಗಳೆಲ್ಲ ಹಾಕಿದ್ರಲ್ವ, ಚೆನ್ನಾಗಿ ಹೂವು ಬಿಟ್ಟಿತ್ತು. ಅದಕ್ಕೋಸ್ಕರ ಈ ವಿಡಿಯೋ ಇರಲಿ ಅಂತ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಹೂವು ಬಿಟ್ಟಿದ್ದೇವೆ ಅಂದರೆ ತುಂಬ ಜನ ಬಂದು ಇಲ್ಲೇ ನಮ್ಮ ಮನೆ ಹತ್ರನೇ ಪೂಜೆಗೆಲ್ಲ ಹೂವನ್ನ ಕಿತ್ಕೊಂಡು ಹೋಗ್ತಾರೆ. ತುಂಬಾ ಹೂವು ಅರಳಿತ್ತು, ತುಂಬ ಜನ ಕಿತ್ಕೊಂಡು ಹೋದರು. ಸ್ವಲ್ಪ ಹೂವಿತ್ತು, ಒಂಥರ ಚೆನ್ನಾಗಿ ಕಾಣ್ತಾ ಇತ್ತು. ಮನೆ ಪಕ್ಕ ಎಲ್ಲ ಗಾರ್ಡನ್ನಲ್ಲಿ ಗಿಡಗಳೆಲ್ಲ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ಆ ರೀತಿ ನೋಡಿ ಎಷ್ಟು ಹೂವು ಬಿಟ್ಟಿತ್ತು ಅಲ್ವಾ. ದೀಪಾವಳಿ ಹಬ್ಬಕ್ಕಂತೂ ಇವೇನೆ, ಇವೆಲ್ಲ ನಿಮಗೆ ಹೂವು ಗೊತ್ತು ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣ್ತಾಯಿತ್ತು, ಅದಕ್ಕೋಸ್ಕರ ಮಾಡಿಕೊಂಡೆ. ನಾನು ಬೆಳಗ್ಗೆ ಎದ್ದೆ, ಸ್ನಾನ ಮಾಡ್ಕೊಂಡು ಇವಾಗ ಬಂದೆ. ಇನ್ನೂ ಶುಕ್ರವಾರ ಅಲ್ವಾ, ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ ನೈಟು, ಅದಕ್ಕೋಸ್ಕರ ಈಗ ಸ್ನಾನ ಮಾಡಿದೆ. ನಾನು ಆಚೆ ಬಂದು ತಲೆ ಆರಿಸ್ಕೊತಾ ಇದ್ದೀನಿ. ತಲೆ ಸ್ನಾನ ಮಾಡಿದ್ರಂತೂ ತಲೆ ಆರಿಸ್ಕೊಳೋದೇ ನನಗೊಂದು ಯೋಚನೆ. ಬಾಣಂತಿ ಅಲ್ವಾ, ತಲೆಗೆ ನೀರು ಇಳ್ಕೊಬಿಡುತ್ತೆ ಕೂದಲಿಗೆ ಅಂತ. ಬಿಸಿಲು ನಾನು ಬಂದರೆ ಬಿಸಿಲಿರ್ತಾ ಇರಲಿಲ್ಲ, ಮೋಡ ಆಗ್ಬಿಡ್ತಿತ್ತು. ನನಗೆ ತಲೆಗೆ ಸ್ನಾನ ಮಾಡಿದ್ರಂತೂ ತಲೆನೋವು, ತಲೆ ಆರಿಸ್ಕೊಳೋದೇನೆ ಆ ರೀತಿ ಆಗ್ಬಿಡುತ್ತೆ. ನಮ್ಮ ಅಜ್ಜಿ ಹೋಗಿ ಆಚೆ ಆರಿಸ್ಕೊ ಆರಿಸ್ಕೊ ಅಂತ ಹೇಳ್ತಾ ಇರ್ತಾರೆ. ಇದು ನಾನು ಹಾಕಿದ ಗಿಡ, ನನ್ನ ಮದುವೆಗೆ ಮುಂಚೆ ನೆಟ್ಟೋಗಿದ್ದೆ. ಒಂದಿಷ್ಟೇ ಇಷ್ಟು ಉದ್ದ ಬಂದಿತ್ತು, ಇವಾಗ ಎಷ್ಟು ದೊಡ್ಡದಾಗಿದೆ ನೋಡಿ. ಒಂದೂವರೆ ವರ್ಷಕ್ಕೆ, ಎರಡು ವರ್ಷಕ್ಕೆ ಇಷ್ಟು ದೊಡ್ಡದಾಗಿದೆ. ತುಂಬ ಹೂವು ಬಿಡುತ್ತೆ, ತುಂಬ ಎಲ್ಲ ಬರುತ್ತೆ. ಮತ್ತು ನಾವು ದೇವಸ್ಥಾನಕ್ಕೆ ಬಂದ್ವಿ ನೋಡಿ. ಸಂಜೆ ಈವ್ನಿಂಗ್ ಬೇಗ ಸಂಜೆ ಪೂಜೆಗೆ ಬಂದ್ವಿ. ನಮ್ಮೂರಿನ ಗ್ರಾಮ ದೇವತೆ ಎಲ್ಲಮ್ಮ ದೇವರ ದೇವಸ್ಥಾನ, ಶ್ರೀ ರೇಣುಕ ಎಲ್ಲಮ್ಮ ಅಂತ. ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಡು ಬಂದೆ. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ನನ್ನ ಮಗನಿಗೆ ಇನ್ನೇನು ಹದಿನಾಲ್ಕು ಬಂದರೆ ಐದು ತಿಂಗಳು ಬೀಳುತ್ತೆ ಅಲ್ವಾ, ನಾಲ್ಕು ತುಂಬಿ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ವಿ ನೋಡಿ. ಇವಾಗ ದೇವಸ್ಥಾನದೊಳಗೆ ಹೋಗ್ತಾಯಿದ್ದೀವಿ. ನಮ್ಮೂರಿನ ಗ್ರಾಮ ದೇವತೆ ಪವರ್ಫುಲ್. ಈಗ ಸವದತ್ತಿಲಿಲ್ವಾ ಶ್ರೀ ರೇಣುಕ ಎಲ್ಲಮ್ಮ ದೇವಿ, ಅದು ರೂಪನೇ ಇಲ್ಲಿರೋದು ನೋಡಿ. ಅಲ್ಲಿ ಕಾಣ್ತಾ ಇದೆ, ಮೇಲೆ ಕಾಣ್ತಾ ಇದೆ ನೋಡಿ. ಈಗ ನಮ್ಮ ಪಾಪು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಸಂಜೆ ಪೂಜೆಗೆ ಬಂದಿದ್ವಿ. ದೇವರಂತೂ ಚೆನ್ನಾಗಿ ರೆಡಿ ಮಾಡಿದರು, ಅದು ತೊಗೊಂಡೆ. ಈಗ ಪೂಜೆ ಮಾಡಿಕೊಡ್ತಾ ಇದ್ದಾರೆ ನೋಡಿ. ನನ್ನ ಮಗ ಇಲ್ಲಿ ನಿಂತಿದ್ದಾನೆ ಸೈಡಲ್ಲಿ.
ಎಲ್ಲರೂ ಫೇಸ್ ರಿವೀಲ್ ಮಾಡಿ ಅಂತಿದ್ದೀರ. ಮತ್ತು ನಾವು ಸಂಜೆ ಅಲ್ಲಿ ದೇವಸ್ಥಾನದಿಂದ ಬಂದು ಇಲ್ಲಿ ಗಣೇಶ ದೇವ ಪೂಜೆ ಮಾಡಿಸ್ಕೊಬರೋಣ. ವಿಸರ್ಜನೆ ಇತ್ತು ಇವತ್ತು, ಹೋಮ ಎಲ್ಲ ಮಾಡಿದರು. ನಾನು ಗಣೇಶ ಇಟ್ಟಾಗಿಂದ ಹೋಗಿರಲಿಲ್ಲ, ಅದಕ್ಕೋಸ್ಕರ ಹೋಗ್ಬಿಟ್ಟು ಇನ್ನೇನು ಬಿಡ್ತಾರಲ್ವ ಇವತ್ತು ಇಪ್ಪತ್ತೊಂದು ದಿನ ಇವತ್ತು, ಅದಕ್ಕೋಸ್ಕರ ಅದನ್ನು ವೀಡಿಯೋ ಮಾಡಿಕೊಂಡು. ಅಲ್ಲಿ ಇನ್ನೂ ಪೂಜಾರು ಬಂದಿರಲಿಲ್ಲ. ಹತ್ತು ಗಂಟೆ ಮೇಲೆ ರೆಡಿ ಮಾಡ್ತಾರೆ, ಇನ್ನೂ ರೆಡಿ ಮಾಡ್ತಾಯಿದ್ರು ಟ್ಯಾಕ್ಟ್ರಿ ಎಲ್ಲ. ದೇವರು ವಿಸರ್ಜನೆ ಐತೆ ಅಲ್ವ, ಅದರಿಂದ ಮೆರವಣಿಗೆ ಮಾಡೋಕ್ಕೆ ಡಿ ಜೆ ಅವರೆಲ್ಲ ಬಂದಿದ್ದರು. ನಾನು ಅದೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ನಾವೇ ಪೂಜೆ ಮಾಡ್ಕೊಂಬಂದ್ವಿ. ಅವರಿನ್ನೂ ಬರೋದು ಲೇಟು ಅಂದರು. ನಾನು ಏಳುವರೆಗೆ ಹೋಗಿದ್ದೆ. ಸಂಜೆ ಅಲ್ವಾ, ಜಾಸ್ತಿ ಹೊತ್ತು ಇರಬಾರ್ದು, ಅವ್ರು ಯಾವಾಗ ಬರ್ತಾರೋ ಅಂತ ನಾನೇ ಪೂಜೆ ಮಾಡ್ಕೊಂಬಂದೆ. ನಾವೇ ಮಾಡ್ಬೋದು, ನಮ್ಗೆ ಪರ್ಮಿಷನ್ ಇದೆ. ನಾವು ವೀರಶೈವ ಲಿಂಗಾಯತ ಅಲ್ವಾ, ಅದರಿಂದ ನಾನೇ ಮಾಡ್ಕೊಂಬಂದೆ. ನಾವು ಪೂಜೆ ಎಲ್ಲ ಮುಗೀತು, ಅಷ್ಟರೊಳಗೆ ಆಮೇಲೆ ಬಂದರು ಪೂಜಾರರು. ಏನು ಮಾಡೋದು, ಟೈಮ್ ಆಗುತ್ತೆ ಅಂತ ಬೇಗ ಬೇಗ ಮಾಡ್ಕೊಂಬಂದ್ಬಿಟ್ವಿ. ಚೆನ್ನಾಗಿ ರೆಡಿ ಮಾಡಿದರು. ಇವತ್ತು ವಿಸರ್ಜನೆ ಇದೆ, ಡಿ ಜೆ ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ನನಗಾಗಲಿಲ್ಲ. ಚೆನ್ನಾಗಿ ರೆಡಿ ಮಾಡಿದರು. ನಾನು ಬಂದೇ ಇರಲಿಲ್ಲ ಗಣೇಶ ಇಟ್ಟಾಗಿಂದ. ಬಾಣಂತಿ ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗಲ್ಲ. ಇವತ್ತು ಎಲ್ಲಮ್ಮ ದೇವ್ರ ದೇವಸ್ಥಾನಕ್ಕೂ ಹೋಗಿದ್ದೆ ಅಲ್ವಾ, ಅದರಿಂದ ಇಲ್ಲೂ ಬಂದೆ. ಹೋಗ್ಬಿಟ್ಟು ಬಂದು ಪೂಜೆ ಮಾಡ್ಕೊಂಡು ನಾನೇ ಬಂದೆ. ಪೂಜೆ ಮಾಡ್ಕೊಂಡು ಕೈ ಮುಗಿದ್ಬಿಟ್ಟು ಬಂದ್ವಿ. ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೆ ಲಾಗ್ನ. ಬಟ್ ನಾನು ಸ್ನಾನ ಮಾಡ್ಕೊಂಡಿದ್ರಿಂದ, ಸ್ನಾನ ಮಾಡಿದ್ನಲ್ವ, ಅದರಿಂದ ಸ್ವಲ್ಪ ಬೆನ್ನು ನೋವಿತ್ತು. ಸಿಸರಿನ್ ಆಗಿರೋದ್ರಿಂದ ಮಲ್ಕೊಬಿಟ್ಟಿದ್ದೆ, ಇನ್ನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈವ್ನಿಂಗಿಂದ ಸ್ಟಾರ್ಟ್ ಮಾಡೋಣ ಅಂತ ಸಂಜೆ ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಸಂಜೆ ಅಲ್ಲೆಲ್ಲಮ್ಮ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಇವಾಗ ಇಲ್ಲಿ ಬಂದು ಪೂಜೆ ಮಾಡಿ, ಗಣೇಶ ವಿಸರ್ಜನೆ ಇತ್ತಲ್ವ ಲಾಸ್ಟ್ನೇ ದಿನ, ಹೋಮ ಎಲ್ಲ ಆಗಿತ್ತು. ಬಂದುಬಿಟ್ಟು ನೋಡಿಕೊಂಡು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಪೂಜೆ ಮಾಡ್ಕೊಬಿಟ್ಟು ನಾವು ಹೋಗಿ ಹೊರಟ್ವಿ. ದೇವ್ರನ್ನೆಲ್ಲ ನೋಡಿಕೊಂಡು ಚೆನ್ನಾಗಿ ರೆಡಿ ಮಾಡಿದರು. ನಾನು ಅವತ್ತು ವೀಡಿಯೋ ನನ್ನ ನಮ್ಮ ಅಣ್ಣ ಮಾಡ್ಕೊಂಬಂದಿದ್ದ. ಆ ವಿಡಿಯೋ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ಒಂದು ವೀಡಿಯೋ ಹಾಕಿದ್ದೀನಲ್ವ, ಅದು ನಮ್ಮ ಅಣ್ಣ ಮಾಡ್ಕೊಂಬಂದಿದ್ದ ನೋಡಿ. ನಾನು ಮಾಡ್ಕೊಂಬಂದಿದ್ದನ್ನ ನಾನು ಅಪ್ಲೋಡ್ ಮಾಡಿದ್ದೆ. ಇವತ್ತು ನಾನೇ ಬಂದೆ ನೋಡಿ. ಹೂವು ಪ್ಲಾಸ್ಟಿಕ್ ಹೂವು ಎಷ್ಟು ಚೆನ್ನಾಗಿತ್ತು, ಚೆನ್ನಾಗಿ ಕಾಣ್ತಾಯಿತ್ತು ನೋಡಿ ಗಣೇಶ.
ನೋಡಿ, ಇವಾಗ ನಮ್ಮದು ಪೂಜೆ ಮುಗೀತು, ಆಮೇಲೆ ಬಂದರು ಅವರೆಲ್ಲ. ಹಾಗೆ ಪೂಜೆ ಮುಗಿಸ್ಕೊಂಡು ಹಂಗೆ ಒಂದು ವೀಡಿಯೋ ಮಾಡಿಕೊಂಡು ಬಂದ್ವಿ. ನಮ್ಮಮ್ಮ, ನಂದು, ಅಜ್ಜಿದು ಎಲ್ಲ ಒಂದು ಸೆಲ್ಫಿ ಇರಲಿ ನೆನಪಿಗೆ ಅಂತ ತೊಗೊಂಡು ಬಂದ್ವಿ. ಈ ದಿನದ ವಿಡಿಯೋ ಇಷ್ಟ ಆಗಿತ್ತು. Thank you for watching my video. ಈ ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಮುಂದಿನ ವೀಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.